Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಯಾಕೆ ಛತ್ರಿ ಇದು?
ಏ ಕ್ಯಾಮ್ರಾ.
ಏ ಛತ್ರಿ ಇದು ಫಸ್ಟ್ ನ್ಯೂಸ್ ಫಸ್ಟ್ ಛತ್ರಿ ಮೇಲೆ ಹೋಗ್ಲಿ. ಫಸ್ಟ್ ನ್ಯೂಸ್ ಫಸ್ಟ್ ಛತ್ರಿ ಮೇಲೆ ಹೋಗ್ಲಿ.
ಏ ಕಿಶೋರ್, ಅವ್ನು ಹೋಗೋಣ ಹಿಡ್ಕೊಬರ್ತೀರಲ್ಲಪ್ಪ, ಯಾರ್ಯಾರು ಕೊಡಲ್ಲ.
ಯಾವ ಇಟ್ಕೊತಾರೆ?
ಹಿಡ್ಕತ್ತಲ್ಲ ಅಂದ್ಬಿಟ್ಟು ಯಾರು ತಡಿಪಾರೆ ಮೊಬೈಲ್.
ರಾಕಿ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಏ ಕಾರ್ತಿ, ಏ ಪ್ರಣಾ, ಹಿಂದಕ್ಕೆ.
ಪ್ರವೀಣ್ ಅವರೇ, ಮುಂದಕ್ಕೆ ಬರ್ಬಿಡಿ. Hello sir, sir, hello, phone phone phone. ಹಿಂದೆ ಹಿಂದೆ ಸ್ವಲ್ಪ ಜಾಗ ಬಿಡಿಯಪ್ಪ. ಹಿಂದೆ ಹಿಂದೆ.
ಯಾಕೆ ಛತ್ರಿ ಇದು?
ಏ ಕ್ಯಾಮ್ರಾ.
ಏ ಛತ್ರಿ ಇದು ಫಸ್ಟ್ ನ್ಯೂಸ್ ಫಸ್ಟ್ ಛತ್ರಿ ಮೇಲೆ ಹೋಗ್ಲಿ.
ಫಸ್ಟ್ ನ್ಯೂಸ್ ಫಸ್ಟ್ ಛತ್ರಿ ಮೇಲೆ ಹತ್ರ ಹೋಗ್ಲಿ.
ಏ ಕಿಶೋರ್, ಅವ್ನು ಹೋಗೋನು ಹಿಡ್ಕೊ ಬರ್ತಿರಲ್ಲಪ್ಪ, ಯಾರ್ಯಾರು ಕೊಡಲ್ಲ.
ಯಾವ ಇಟ್ಕೊತಾರೆ? ಸುಳ್ಳು ಸುಳ್ಳು ಹೇಳ್ತಾರೆ.
ಹಿಡ್ಕತ್ತಲ್ಲ ಅಂದ್ಬಿಟ್ಟು ಯಾರು ಪ್ರದೀಪ್ ಅವರೇ ಮೊಬೈಲ್.
ರಾಕಿ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಏ ಕಾರ್ತಿ, ಏ ಪ್ರಣಾ, ಹಿಂದಕ್ಕೆ.
ಇಲ್ಲ ಪ್ರವೀಣ್ ಅವರೇ, ಮುಂದಕ್ಕೆ ಬರ್ಬಿಡಿ. Hello sir, sir, hello, phone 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 ಬಿಡಿ.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.